ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸೀನಿಯರ್ ಕರೆಸ್ಪಾಂಡೆಂಟ್ ದತ್ತರಾಜ್. ಈಗ ನ್ಯೂಸ್ ಡೆಸ್ಕ್ ಇಂದ ಲೈವ್ ಅಲ್ಲಿ ಕನೆಕ್ಟ್ ಆಗ್ತಾ ಇರ್ತಕ್ಕಂಥದ್ದು. ದತ್ತರಾಜ, ವಿವೇಕ್ ಕೇಸವನ್ನ ಲೀಲೆಗೆ ಅಕ್ಷರಶಃ I T ಉದ್ಯೋಗಿಗಳು ಪತ್ರಗುಟ್ಟು ಹೋಗಿರುವಂಥದ್ದು. ಪಾಪ ಏನೋ ಒಂದು ಸೂರ್ ಮಾಡ್ಕೊಳ್ಳೋಣ ಅಥವಾ ಯಾವುದೋ ಒಂದು ಮನೆ ಪಡ್ಕೊಳ್ಳೋಣ ಅಂತ I T ಉದ್ಯೋಗಿಗಳು ಕನಸನ್ನ ಕಂಡಿದ್ರು. ಆದ್ರೆ ಅವರ ಕನಸಿಗೆ ಮಣ್ಣೆರಚಿ ಈತ ಎಸ್ಕೇಪ್ ಆಗಿದ್ದಾನೆ ಅಂತ. ಒಟ್ಟಾರೆಗೆ ಎಷ್ಟು ಲಾಸ್ ಮಾಡಿರೋದಿತ್ತ, ಅಂದ್ರೆ ಎಷ್ಟು ಮೋಸ ಮಾಡಿ ಎಸ್ಕೇಪ್ ಆಗಿದ್ದಾನೆ, ಏನಿದೆ ಡೀಟೇಲ್ಸ್ ಅಂತ?
ಶಿವು, ಮಾತು ಅದೇ ಮೋಸದ ಮಾತು ಬಲ್ಲವನಿಗೆ ಕ್ಯಾಶು ಕಮ್ಮಿ ಆಗಲ್ಲ ಅಂತ. ಅಂದರೆ ಯಾವ ರೀತಿಯಾಗಿ ಮೋಸ ಮಾಡ್ಬೋದು, ಯಾವ ರೀತಿಯಾಗಿ ಕೊಳ್ಳೆ ಹೊಡಿಬೋದು, ಯಾವ ರೀತಿಯಾಗಿ ಎಸ್ಕೇಪ್ ಆಗಬೇಕು, ಎಷ್ಟು ಅವಧಿಯಲ್ಲೇ ಮೋಸ ಮಾಡಬೇಕು ಅನ್ನೋದು ಈ ವಿವೇಕ್ ಕೇಸವನ್ನು ನೋಡ್ಕೊಂಡೇ ಕಲಿಬೇಕು ಕಳ್ಳರು. ಅಂದರೆ ವಿವೇಕ್ ಕೇಸವನ್ನು ಕಳೆದ ಎರಡು ಮೂರು ತಿಂಗಳ ಹಿಂದೆ ಒಂದು ಕಟೇನಾ ಹೋಮ್ಸ್ ಅಂತ ಹೇಳಿ ಒಂದು ಪ್ರೈವೇಟ್ ಲಿಮಿಟೆಡ್ ಒಂದು ಕಂಪನಿಯನ್ನು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಸ್ಟಾರ್ಟ್ ಮಾಡ್ತಾನೆ. ಈ ಒಂದು ಟೈಮಲ್ಲಿ ಸಾಕಷ್ಟು ಆನ್ಲೈನ್ಗಳನ್ನು ಮಾರ್ಕೆಟಿಂಗ್ ಮಾಡುವಂತಹ ಕೆಲಸಗಳು ಮಾಡ್ತಾರೆ. ನಮ್ಮಲ್ಲಿ ಯಾವ ಒಂದು ಲಕ್ಸುರಿ ಫ್ಲ್ಯಾಟ್ಗಳಿದ್ದಾವೆ ಅದೆಲ್ಲದನ್ನು ಕೊಡಿಸ್ತೀವಿ, ಅದು ಬರೀ ಹದಿನೈದರಿಂದ ಇಪ್ಪತ್ತೈದು ಲಕ್ಷದ ಒಳಗಾಗಿ. ನಿಮಗೆ ಲೀಸ್ ಬೇಕಾ, ರೆಂಟ್ ಬೇಕಾ, ಯಾವ ರೀತಿ ಬೇಕು ಹೇಳಿ, ಫಸ್ಟ್ ಅಡ್ವಾನ್ಸು, ಪ್ರೊಸೆಸಿಂಗ್ ಚಾರ್ಜಸ್ಸು ಎಲ್ಲರೂ ಕೊಡಿ, ನಂತರದಲ್ಲಿ ಉಳಿದಿರ್ತಕ್ಕಂಥ ಫ್ಲ್ಯಾಟ್ಗಳನ್ನು ನಿಮಗೆ ತೋರಿಸ್ತೀನಿ, ಯಾವ ಫ್ಲ್ಯಾಟು ಏನು ಎತ್ತ, ಎಷ್ಟನೇ ಫ್ಲೋರ್ನಲ್ಲಿ ಬೇಕು ಅನ್ನೋದನ್ನು ಕೂಡ ನಾನೇ ತೋರಿಸ್ತೀನಿ ಅಂತೇಳಿ ನಂಬಿಸ್ತಾನೆ. ಈತನ ಬಣ್ಣದ ಮಾತು ಒಳ್ಳೆ ರೀತಿಯಲ್ಲಿ ಬೇರೆ ಉತ್ ಈ ಬೇರೆ ಬೇರೆ ಉತ್ತರ ಭಾರತದ ಕಡೆಯವರು, ಅದೇ ರೀತಿಯಾಗಿ ಕರ್ನಾಟಕದವರು ಯಾರ್ಯಾರಿದ್ದಾರೆ ಎಲ್ಲರನ್ನೂ ಕೂಡ ಈ I T ಉದ್ಯೋಗಿಗಳ ಒಂದು ಹಬ್ ಏನಿರುತ್ತೆ ಆ ಗ್ರೂಪ್ಗೆ ಹೋಗಿ ಸೇರ್ಕಂತಾನೆ. ಅದೇ ರೀತಿಯಾಗಿ ಮಾರ್ಕೆಟಿಂಗ್ ಕೂಡ ಮಾಡ್ತಾನೆ. ಇದನ್ನು ನಂಬ್ಕೊಂಡಿರ್ತಕ್ಕಂಥ ಸಾಕಷ್ಟು ಸಾಫ್ಟ್ವೇರ್ ಉದ್ಯೋಗಿಗಳು ಈತನಿಗೆ ಅಮೌಂಟು ಅಕೌಂಟ್ ಥ್ರೂನೇ ಕಳಿಸುವಂತಹ ಕೆಲಸಗಳು ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಆತನಿಂದ ರಿಕವರಿಯೂ ಕೂಡ ಮಾಡ್ಬೋದು, ಅದಕ್ಕೋಸ್ಕರ ಅಕೌಂಟ್ ಥ್ರೂನೇ ಕಳಿಸ್ತೀನಿ ಅಂತ ಹೇಳಿ ಒಂದು ನಾನ್ನೂರರಿಂದ ನಾನ್ನೂರೈವತ್ತು ಸಾಫ್ಟ್ವೇರ್ ಉದ್ಯೋಗಿಗಳು ಕಳಿಸಿದ್ದಾರೆ ಅಮೌಂಟ್ಗಳನ್ನು. ಮಿನಿಮಮ್ ಅಂತ ಹೇಳಿದ್ರೆ ಹದಿನೈದು ಲಕ್ಷ, ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಮೂವತ್ತು ಲಕ್ಷ. ಆಸುಪಾಸಿನ ಮೈಕೋ ಲೇಔಟ್ ಇರ್ಬೋದು, ವೈಟ್ ಫೀಲ್ಡ್ ಇರ್ಬೋದು, ವರ್ತೂರ್ ಇರ್ಬೋದು, ಈ ಸೌತ್ ಭಾಗ ಏನಿರುತ್ತೆ, ಸೌತ್ ಈಸ್ಟ್ ಭಾಗ ಏನಿದೆ ಅಲ್ಲೆಲ್ಲ ಫ್ಲ್ಯಾಟ್ಗಳನ್ನು ಕೊಡಿಸೋದಾಗಿ ಹೇಳಿ ನಂಬಿಸ್ತಾನೆ. ಇದನ್ನು ನಂಬಿದಂತಹ ಎಲ್ಲ ಏನು ಸಾಫ್ಟ್ವೇರ್ ಉದ್ಯೋಗಿಗಳು ಅಮೌಂಟ್ಗಳನ್ನು ಹಾಕಿದ್ದಾರೆ. ಮಿನಿಮಮ್ ಅಂತ ಹೇಳಿದ್ರೆ ಅರವತ್ತು ಕೋಟಿಯಷ್ಟು ಅಮೌಂಟ್ಗಳನ್ನು ಬರೀ ಕೇವಲ ಅರವತ್ತೈನು ಎರಡು ತಿಂಗಳಿನಲ್ಲೇ ವ್ಯವಹಾರ ಮಾಡ್ಕೊಂಡು ತನ್ನ ಅಕೌಂಟಿಗೆ ಇಳಿಸ್ಕೊಂಡು ಅದನ್ನು ಕ್ಯಾಶ್ ಮಾಡ್ಕೊಂಡು ದುಬೈಗೆ ಎಸ್ಕೇಪ್ ಆಗಿದ್ದಾನೆ ಅನ್ನೋ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ಇಷ್ಟು ದಿವಸ ಒಂದು ಹದಿನೈದು ಇಪ್ಪತ್ತು ದಿವಸ ಎಲ್ಲಾದರೂ ಸಿಗಬಹುದು ಅಣ್ಣ ಅಂತ ಹೇಳಿ ಆ ಕಚೇರಿ ಕಡೆನೂ ಹೋಗ್ತಾರೆ. ಇನ್ನು ಕಟೇನ ಹೋಮ್ಸ್ ಇರುತ್ತೆ ಅಲ್ಲೆಲ್ಲ ಹೋಗ್ತಾನೆ. ಆ ಬೋರ್ಡ್ ಸಮೇತ ಇಳಿಸ್ಕೊಂಡು ಆತ ಎಸ್ಕೇಪ್ ಆಗಿದ್ದ ದುಬೈಗೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಪ್ಪ ಇವ್ರು ಸಿಗೋದೇ ಇಲ್ಲ ಅಂತ ಗೊತ್ತಾಗುತ್ತೆ. ನೇರವಾಗಿ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನವೀನ್ ಅಂತ ಇನ್ಸ್ಪೆಕ್ಟರ್ ಇರ್ತಾರೆ, ಅವ್ರ ಎದುರುಗಡೆ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ, ಈ ರೀತಿಯಾಗಿ ಮೋಸ ಆಗಿದೆ ಅಂತ. ಇನ್ವೆಸ್ಟಿಗೇಷನ್ ಈಗ ಪ್ರೊಸೆಸಿಂಗ್ ಇದೆ. ಅಂದರೆ ರಿಕವರಿ ಮಾಡುವಂತಹ ಕೆಲಸಗಳೆಲ್ಲೂ ಆಗಲ್ಲ. ಇಂತಹ ಮೋಸ ಹೋದಂತಹ ಜಾಗದಲ್ಲಿ ಬರೀ ವರಿ ಮಾತ್ರ, ಅಂದರೆ ರಿಕವರಿ ಅನ್ನೋದು ಇಲ್ವೇ ಇಲ್ಲ.
ಈಗ ಅವನು ದುಬೈಗೆ ಹೋಗಿದಾನ ಅಥವಾ ಹೋಗಿಲ್ವಾ, ಇಲ್ಲ ತಮಿಳುನಾಡು ತನ್ನ ಮೂಲ ಸ್ಥಾನಕ್ಕೆ ಹೋಗಿ ಸೇರ್ಕೊಂಡವನ, ಇದು ಯಾವುದ್ರ ಬಗ್ಗೆನೂ ಕೂಡ ಸರಿಯಾದಂತಹ ಮಾಹಿತಿ ಪೊಲೀಸ್ನವರಿಗಿಲ್ಲ. ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಆ ಕಾರಣಕ್ಕೋಸ್ಕರ ಆತನ ಮೊಬೈಲ್ನ ಜೊತೆ ಬೇರೆ ಬೇರೆ ವ್ಯಕ್ತಿಗಳು, ಆತನ ಸ್ನೇಹಿತರು ಯಾರಿದ್ದಾರೆ ಅವ್ರನ್ನೆಲ್ಲರನ್ನೂ ಕೂಡ ಕ್ಯಾಚ್ ಹಾಕುವಂಥ ಕೆಲಸವನ್ನು ಇದೇ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ನವರು ಮಾಡ್ತಾರೆ. ನಂತರದಲ್ಲಿ ಇನ್ವೆಸ್ಟಿಗೇಷನ್ ಶುರು ಮಾಡ್ತಾರೆ. ಒಂದು ವೇಳೆ ಸಿಕ್ಕಿದ್ರೆ ಆತ ನನಗೆ ಗೊತ್ತಿಲ್ಲ ಸ್ವಾಮಿ, ಸಾಲ ತೀರ್ಸ್ಕೊಂಡೆ ಅಂತ ಹೇಳಿ ಕೈ ಎತ್ತುವಂಥ ಕೆಲಸಗಳು ಮಾಡ್ತಾನೆ. ಅರವತ್ತು ಕೋಟಿಗೆ ಒಂದು ನಾಮ ಬೀಳುವಂತಹ ಕೆಲಸ ಆಗುತ್ತೆ. ಒಟ್ಟಿನಲ್ಲಿ ಇಂತಹ ಒಂದು ಇನ್ಸಿಡೆಂಟ್ಗಳು ಬೆಂಗಳೂರು ಸಿಟಿಯಲ್ಲಿ ಜಾಸ್ತಿ ಆಗ್ತಾ ಇದೆ. ಬರೀ ಒಂದು ತಿಂಗಳಿಗೆ ಬರೀ ಮೋಸದ ಮಾತು ಹಾಕಿದ್ರೆ ಎಷ್ಟು ಬಂಡವಾಳ, ಎಷ್ಟು ಅಮೌಂಟ್ಗಳನ್ನು ಮತ್ತೆ ಎತ್ತಬಹುದು ಅನ್ನೋದು ಈ ವಿವೇಕ್ ಕೇಸವನ್ನು ನೋಡಿದರೆ ಕಲಿಬೋದು. ಶಿವು.
ಓಕೆ ದತ್ತರಾಜ್, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.